ಅಧ್ಯಕ್ಷೆ ಮಗ, ಅಧ್ಯಕ್ಷೆ ಮಗ ಹೆಂಗೆ ಇವನ ಹೆಸರೇ ಇಲ್ಲ ಇಲ್ಲಿ ನೋಡಿ, ಇಲ್ಲೆಲ್ಲೂ ಇವನ ಹೆಸರೇ ಇಲ್ಲ ಕೆಲಸ ವರ್ಕ್ ಮಾಡ್ತಾನೆ ಅಂತ ಅನ್ನೋದಕ್ಕೆ. ಪ್ರತಿ ಒಂದು ಫೋಟೋದಲ್ಲೂ ಇವನಿದ್ದಾನೆ. ಇವಾಗ ಕೆರೆ ಹತ್ರ ಮಾಡಿರ್ತಕ್ಕಂಥ ಕಾಮಗಾರಿ ಆಗಲಿ, ಆಮೇಲೆ ಇದು ಯಾವುದೋ ಮರಿನಂಜಯ್ಯರವರ ಜಮೀನಿಂದ ಮಲ್ಲೇಶನವರ ಜಮೀನಿನವರೆಗೆ ನೀರ್ಗಾಲ್ವೆ, ಆಮೇಲೆ ಇನ್ನೂ ಹಲವಾರು ಕಾಮಗಾರಿ ಆಗಿದೆ ನೀರ್ಗಾಲ್ವೆಗಳು, ಅವರಲ್ಲೆಲ್ಲ ಇವ್ರ ಫೋಟೋ ಇದೆ. ಆಮೇಲೆ ಇಲ್ಲಿ ತೆಗೆದಂಥ ಫೋಟೋನ ಇನ್ನೊಂದು ಕಡೆ ಹಾಕೋದು, ಅಲ್ಲಿ ತೆಗೆದಂಥ ಫೋಟೋನ ಇನ್ನೊಂದು ಕಡೆ ಹಾಕೋದು, ಈ ಥರ ಮಿಕ್ಸ್ ಮಾಡಿದ್ದಾರೆ. ಆಮೇಲೆ ಅಲ್ಲಿ ಯಾರೂ ಕೂಡ ಕೆಲಸನ ಹಂಡ್ರೆಡ್ ಪರ್ಸೆಂಟ್ ಮಾಡೇ ಇಲ್ಲ, ಆದ್ರೂ ಕೂಡ ಬಿಲ್ಗಳು ಮಾಡಿಸ್ಕೊಂಡಿದ್ದಾರೆ. ಆಮೇಲೆ ಅದಿದೆಯಲ್ಲ ಸರ್, ಅದನ್ನ ಈ ಒಂದು ಇದ್ ಬಿದ್ದಿತ್ತು ಸರ್, ಅದನ್ನ ತಗೊಬಂದ್ಬಿಟ್ಟಮ್ಮ, ಅದೇ ನೀರು ಹೋಗ್ತಾ ಇದೆಯಲ್ಲ ಅಡಿಯಲ್ಲಿ, ಅದನ್ನ ಹಾಕಿರೋದು ಸರ್ ಅದು. ಆಮೇಲೆ ಇಲ್ಲಿ ಕೆಲಸ ಮಾಡಿರೋರೇ ಬೇರೆ, ಫೋಟೋದಲ್ಲಿ ಇರೋರೇ ಬೇರೆ. ಸೊ ಕೆಲಸ ಮಾಡಿದ್ದಾರೆ ಅಂತ ದುಡ್ಡು ಹಾಕಿರೋದೇ ಬೇರೆ, ಬಟ್ ಫೋಟೋದಲ್ಲಿ ಇರೋರೇ ಬೇರೆ. ರೆಕಾರ್ಡ್ ಇದೆ, ಕೊಡ್ತೀನಿ ಸರ್. ವಾಡಿ ಗ್ರಾಮ ಪಂಚಾಯಿತಿಗೆ ಸಂಬಂಧಪಟ್ಟಂತೆ ಈ ದಿನ ಓಂಬಡ್ಸ್ಮ್ಯಾನ್ನವರು ಸ್ಥಳಕ್ಕೆ ಭೇಟಿ ನೀಡಿದರು. ಅಲ್ಲಿ ಭೇಟಿ ನೀಡತಕ್ಕಂಥ ಸಂದರ್ಭದಲ್ಲಿ ಕೆಲವೊಂದು ನಾಮಫಲಕಗಳನ್ನು ಒಡೆದಾಕಿದ್ರು. ಒಡೆದಾಕಿರೋದು ಹೆಂಗೆ ಒಡೆದಾಕಿದ್ದಾರೆ ಅಂತಂತಂದರೆ, ಒಂದು ರೀತಿ ಇಟ್ಟಿಗೆಯಲ್ಲಿ ಕಟ್ಟಿರೋ ರೀತಿ, ಇವಾಗ ನಿನ್ನೆ ಮೊನ್ನೆ ಕಟ್ಟಿರೋ ರೀತಿ ಇಟ್ಟಿಗೆಯಲ್ಲಿ ಸಿಮೆಂಟಲ್ಲೇ ಕಟ್ಟಿರೋದು, ಗಾರೆ ಮಾಡಿರೋದು, ಅದರಲ್ಲಿ ಪೀಸ್ ಇದೆ. ಇನ್ನೊಂದು ಸರಳ ಹಾಕಿಯಮ್ಮ ಮೆಸ್ ಹಾಕಿ ಇದು ಮಾಡಿರೋ ಬೋರ್ಡ್ ಒಂದಿದೆ, ಅದರಲ್ಲಿ ಪೇಂಟು ಆಗಿಲ್ಲ ಇಟ್ಟಿಗೆಯಲ್ಲಿ ಕಟ್ಟಿರೋದಕ್ಕೆ. ಇಲ್ಲಿ ಒಡೆದೋಗಿರೋದಕ್ಕೆ ಪೇಂಟ್ ಆಗಿದೆ, ನಾಮಫಲಕ ಬರೆದಿದೆ. ಆ ನಾಮಫಲಕ ಎಲ್ಲಿದೋ ಅದು ಅದನ್ನು ತಗೊಬಂದು ಅಲ್ಲಿಗೆ ಹಾಕಿದ್ದಾರೆ. ಅದರಲ್ಲಿ ನೀಟಾಗಿ ಅದನ್ನು ಜೋಡಣೆ ಮಾಡಿ ನೋಡಿದ್ರೆ ನೀಟಾಗಿ ಗೊತ್ತಾಗುತ್ತೆ ಅದು ಯಾವ ನಾಮಫಲಕ ಫಲಕ, ಅಲ್ಲಿ ಯಾರು ತಂದಿಟ್ರು, ಏನಕ್ಕೋಸ್ಕರ ತಂದಿಟ್ರು, ಇದ್ರ ಬಗ್ಗೆ ಒಂದು ತನಿಖೆ ಆಗಬೇಕು. ಮತ್ತು ಇಲ್ಲಿ ಸ ಗ್ರಾಮ ಪಂಚಾಯಿತಿ ಸದಸ್ಯರೇ ಕೆಲಸಗಳನ್ನು ಮಾಡೋದು, ಆಮೇಲೆ ಅವ್ರ ಹೆಂಡತಿ ಅಧಿಕಾರನ ದುರುಪಯೋಗ ಪಡಿಸ್ಕೊಳ್ಳೋದು, ಈ ಥರ ಎಲ್ಲ ಮಾಡ್ಕೊ ಬಂದಿದ್ದಾರೆ. ಅಂದರೆ ಯಾವ ರೀತಿ ಅಂತಂತಂದರೆ ಒಂದು ಉದಾಹರಣೆ ಕೊಡ್ತೀನಿ ನಿಮಗೆ. ಇದೇ ಮುತ್ತಲವಾಡಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷೆ ನಾಗಮಣಿ ಇದ್ದಾರಲ್ಲ, ಅವರ ಮಗ ನೋಡಿ, ಒಂದು ಉದಾಹರಣೆಗೆ ತೋರಿಸ್ತೀನಿ ನಿಮಗೆ. ಅವರ ಮಗ, ಇವ್ರ ಹೆಸರು ಇದು. ನಾನು ಆನ್ಲೈನಲ್ಲಿ ನೆರೇಗಾ ವರ್ಕ್ ಬಗ್ಗೆ ತಗೊಂಡಿರುವಂಥ ದಾಖಲಾತೆ ಇವು ಇನ್ನೂ ಇವೆ. ಅಂದರೆ ಒಂದು ಉದಾಹರಣೆಗೆ ತೋರಿಸ್ತಾ ಇರೋದು. ಅದರಲ್ಲಿ ನೋಡಿ, ಇಪ್ಪತ್ತನೇ ತಾರೀಕು ಅಕ್ಟೋಬರು ಎರಡು ಸಾವಿರದ ಇಪ್ಪತ್ತೈದು ಹನ್ನೆರಡು ಗಂಟೆ ಅಂತ ತೋರಿಸ್ತಾ ಇದೆ, ಆಯ್ತಲ್ವಾ? ಅದರಲ್ಲಿ ಅಧ್ಯಕ್ಷೆ ಮಗ ಅಧ್ಯಕ್ಷೆ ಮಗ ಹೆಂಗೆ ಇವನ ಹೆಸರೇ ಇಲ್ಲ ಇಲ್ಲಿ ನೋಡಿ, ಇಲ್ಲೆಲ್ಲೂ ಇವನ ಹೆಸರೇ ಇಲ್ಲ ಕೆಲಸ ವರ್ಕ್ ಮಾಡ್ತಾನೆ ಅಂತ ಅನ್ನೋದಕ್ಕೆ. ಪ್ರತಿ ಒಂದು ಫೋಟೋದಲ್ಲೂ ಇವನಿದ್ದಾನೆ. ಇವಾಗ ಕೆರೆ ಹತ್ರ ಮಾಡಿರ್ತಕ್ಕಂಥ ಕಾಮಗಾರಿ ಆಗಲಿ, ಆಮೇಲೆ ಇದು ಯಾವುದೋ ಮರಿನಂಜಯ್ಯರವರ ಜಮೀನಿಂದ ಮಲ್ಲೇಶನವರ ಜಮೀನಿನವರೆಗೆ ನೀರುಗಾಲುವೆ, ಆಮೇಲೆ ಇನ್ನು ಹಲವಾರು ಕಾಮಗಾರಿ ಆಗಿದೆ ನೀರುಗಾಲುವೆಗಳು, ಅವರಲ್ಲೆಲ್ಲ ಇವ್ರ ಫೋಟೋ ಇದೆ. ಆಮೇಲೆ ಇಲ್ಲಿ ತೆಗೆದಂಥ ಫೋಟೋನ ಇನ್ನೊಂದು ಕಡೆ ಹಾಕೋದು, ಅಲ್ಲಿ ತೆಗೆದಂಥ ಫೋಟೋನ ಇನ್ನೊಂದು ಕಡೆ ಹಾಕೋದು, ಈ ಥರ ಮಿಕ್ಸ್ ಮಾಡಿದ್ದಾರೆ. ಆಮೇಲೆ ಅಲ್ಲಿ ಯಾರೂ ಕೂಡ ಕೆಲಸನ ಹಂಡ್ರೆಡ್ ಪರ್ಸೆಂಟ್ ಮಾಡೇ ಇಲ್ಲ, ಆದ್ರೂ ಕೂಡ ಬಿಲ್ಗಳು ಮಾಡಿಸ್ಕೊಂಡಿದ್ದಾರೆ. ನಾವು ಇದ್ರ ಬಗ್ಗೆ ಪಿ ಡಿ ಅವರವ್ರಿಗೆ ಗಮನಕ್ಕೂ ತಂದಿದ್ರು ಕೂಡ ಯಾವುದೇ ರೀತಿ ರೆಸ್ಪಾನ್ಸ್ ಮಾಡಲ್ಲ. ಏ ಬಿಡುಗರು ಅದೆಲ್ಲ ಕಾಮನ್ನು, ಇದೇ ಥರ ಒಂಥರ ಉಡಾಫೆ ಮಾತು ಮಾತಾಡ್ತಾರೆ, ಹೀಗೆ ಮಾತಾಡ್ಕೊಂಡು ಬಂದಿರ್ತಾರೆ. ಆಮೇಲೆ ನಾವು ಸೆಕ್ರೆಟ್ರಿ ಮಲ್ಲು ಅವ್ರ ಗಮನಕ್ಕೂ ತಂದಿದ್ದೀವಿ, ಆಮೇಲೆ ಅಲ್ಲಿರ್ತಕ್ಕಂಥ ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೂ ತಂದಿದ್ದೀವಿ, ಯಾವಾಗಲೂ ಹೇಳಿದ್ದೀವಿ. ಆಮೇಲೆ ಇದ್ರ ಬಗ್ಗೆ ನಾವು ದಾಖಲಾತಿ ಕೇಳಿದ್ರೆ ನಮಗೆ ದಾಖಲಾತಿನೇ ಕೊಡಲ್ಲ. ಆಮೇಲೆ ನಮ್ಮ ದಾಖಲಾತಿಗೆ ನಾವು ಆರ್ ಟಿ ಎಲ್ ಕೇಳಿದ್ರೆ ಅದಕ್ಕೆ ಸೀಲ್ ಸಹ ಕೊಡಲ್ಲ. ಅಂದರೆ ಏನೋ ಒಂಥರ ಬಿಡಿ ಸಾರ್ ಕೊಡ್ತೀವಿ ಆ ಥರ ಒಂಥರ ನೈಸ್ ಮಾಡಿ ಮಾತಾಡೋ ರೀತಿ, ಬಿಡಿ ಸಾರ್ ಕೊಡ್ತೀವಿ ಈ ರೀತಿನೇ ಹೇಳ್ಕೊಂಡು ಹೇಳ್ಕೊಂಡು ತುಂಬ ದಿನ ಮುಂದೂಡ್ಬಿಟ್ರು. ಇದ್ರ ಬಗ್ಗೆ ನಾನು ದೂರನ್ನೂ ಕೊಟ್ಟೆ ಪಿ ಡಿ ಅವ್ರಿಗೆ, ಸರ್ ನನಗೆ ಈ ಥರ ನಿಮ್ಮ ಸೆಕ್ರೆಟ್ರಿ ಅವರು ನನಗೆ ಆರ್ ಟಿ ಎಲ್ ಕೇಳಿರೋದು ಯಾವುದನ್ನು ಕೊಡ್ತಾ ಇಲ್ಲ ಅಂತ ಅನ್ಕೊಂಡು ಕೇಳಿದೆ. ಅದ್ರ ಬಗ್ಗೆನೂ ಕೂಡ ಯಾವುದೋ ರೀತಿ ನಮಗೆ ನಗ್ನಗ್ತಾ ಒಂಥರ ಉಡಾಫೆ ಮಾತಾಡ್ಕೊಂಡು, ಏ ಬಿಡು Madhu ಹಂಗೆ ಹಿಂಗೆ, ಹಾಂ Madhu ಇವಾಗ ತಕೊಂಡು ಏನು ಮಾಡ್ತೀಯ ನೀನು, ನಾವು ಅಧಿಕಾರಿಗಳು ಕೆಲಸದಲ್ಲಿದ್ದೀವಪ್ಪ, ನೀನು ಚಾಪೆ ಕೆಳಗೆ ನುಗ್ಗಿದ್ರೆ ನಾವು ರಂಗೋಲಿ ಕೆಳಗಡೆ ನುಗ್ತೀವಿ, ಆಯ್ತಾ? ಇವಾಗ ಇವಾಗ ತಕ್ಕತೀಯಪ್ಪ, ತಕ್ಕಂಡು ನಮ್ಮನ್ನ ಏನು ಮಾಡ್ಕೊಳಕ್ಕದ್ದೆ ನೀನು, ಈ ಥರ ಮಾತಾಡೋದು. ಅಂದರೆ ಒಂಥರ ನಾನೇ ಎಲ್ಲ, ನನ್ನಿಂದಲೇ ಎಲ್ಲ, ಆ ರೀತಿ ಒಂದು ಬಂದು ಏನು ಇವಾಗ ಕೇಳಕ್ ಬಂದವ್ರಿಗೆ ಏನೋ ಒಂಥರ ಭಯದ ವಾತಾವರಣ ಹುಟ್ಟಿಸೋ ರೀತಿಲಿ ಮಾತಾಡೋದು. ಯಾರು ಇವರೆಲ್ಲ ತೋರಿಸ್ಕೊಡಿ ನಮಗೆ. ಇವಾಗ ಇಲ್ಲಿ ಕಾಮಗಾರಿ ನಡೀತಿದ್ರೆ ನಿಜವಾದ ಇವರು ಕೂಲಿ ಕಾರ್ಮಿಕರು ಅಲ್ಲಿ ಬಂದಿರಬೇಕು, ಏನಕ್ಕೆ ಬಂದಿಲ್ಲ ಅವರು ಅಂದರೆ ಇದನ್ನ ಸುಮ್ಮನೆ ನೀವು ಫೋಟೋ ತೆಗ್ಸೋದು, ಆಮೇಲೆ ಯಾರು ಬೇಕೋ ಅವ್ರ ಹೆಸರಿಗೆ ಅಮೌಂಟ್ ಹಾಕ್ಸ್ಕೊಳ್ಳೋದು, ಯಾರು ಇರ್ತಾರೆ ಊರಲ್ಲಿ ಅವ್ರನ್ನ ಕರ್ಕೊಬಂದು ಫೋಟೋ ತೆಗ್ಸ್ಬಿಡಿ, ಇನ್ನು ಇನ್ನೊಬ್ರ ಅಕೌಂಟ್ಗೆ ಅಮೌಂಟ್ ಹಾಕ್ಸ್ಬಿಡಿ, ಇವ್ರಿಗೆ ಬರೋವ್ರಿಗೆಲ್ಲ ಐವತ್ತು ರೂಪಾಯಿನೋ ನೂರು ರೂಪಾಯಿನೋ ಅಂತ ಅನ್ಕೊಂಡಮ್ಮ ನೀವು ಫಿಕ್ಸ್ ಮಾಡ್ಕೊಂಡು ಈ ಥರ ಎಲ್ಲ ಮಾಡ್ತೀರಾ. ಇದು ಯಾವ ರೀತಿ ನಿಮಗೆ ಸರಿ ಅನಿಸುತ್ತೆ? ಹಾಗಾಗಿ ಇದ್ರ ಬಗ್ಗೆ ಸೂಕ್ತವಾದ ಸುಮಾರು ಒಂಬತ್ತು ಲಕ್ಷಕ್ಕಿಂತ ಅಧಿಕ ಹಣವನ್ನು, ಸರ್ಕಾರದ ಹಣವನ್ನು ಇವರು ದುರುಪಯೋಗ ಪಡಿಸ್ಕೊಂಡಿದ್ದಾರೆ. ಹಾಗಾಗಿ ಇವ್ರ ಮೇಲೆ ಕೆಲಸನೇ ಮಾಡಿಲ್ಲ, ಕೆಲಸನೇ ಮಾಡದೆ ದುರುಪಯೋಗ ಪಡಿಸ್ಕೊಂಡಿದ್ದಾರೆ. ದಯಮಾಡಿ ಇದ್ರ ಬಗ್ಗೆ ಸೂಕ್ತ ತನಿಖೆ ಆಗಬೇಕು. ಅಂದರೆ ಇದರಲ್ಲಿ ತಪ್ಪುಗಳು ಎದ್ದು ಕಾಣಿಸ್ತಾ ಇವೆ. ಅವರೇ ಆನ್ಲೈನಲ್ಲಿ ಫೋಟೋ ತೆಗೆದು ಹಾಕಿರ್ತಕ್ಕಂಥ ಡೀಟೇಲ್ಸ್ ಇದೆ. ಇವಾಗ ಆನ್ಲೈನಲ್ಲಿ ಫೋಟೋ ತೆಗಿತಕ್ಕಂಥ ವ್ಯಕ್ತಿ ಯಾರು, ಚಂದ್ರಶೇಖರ್ ಅಂತ, ಆ ಚಂದ್ರಶೇಖರೇ ಫೋಟೋದಲ್ಲಿದ್ದಾನೆ ಸರ್ ನೋಡಿ.
ಆ ಚಂದ್ರಶೇಖರ್ ಅವರೇ ಫೋಟೋದಲ್ಲಿದ್ದಾರೆ. ಹೇಗೆ ಸಾಧ್ಯ?
ಚಂದ್ರಶೇಖರ್ ಏನು ಮಾಡ್ತಾರೆ ಸರ್?
ಸರ್, ಇವನು ಫೋಟೋ ತೆಗೆಯೋದು ಫೋಟೋ ತೆಗೆಯೋದು ಸರ್ ಇವರು. ಇಲ್ಲಿ ನೋಡಿ, ಇವರೇ ಚಂದ್ರಶೇಖರ್ ಸರ್. ಇಲ್ಲಿ ನೋಡಿ, ಈ ಪಂಚಾಯಿತಿ ಕೆಲಸಕ್ಕೆ, ಇದು ನೆ- ನೆರೆಗ ಕೆಲಸಗಳಿಗೆ ಫೋಟೋ ತೆಗಿಯಕ್ಕೆ ಅಂತ ಇರೋದು ಸರ್ ಇವರು.
ಫೋಟೋ ಎಲ್ಲಿಗೆ ತೆಗೆದು? ಪಂಚಾಯತ್ ಕೆಲಸಕ್ಕೆ?
ಇಲ್ಲಿ ನೋಡಿ, ಚಂದ್ರಶೇಖರ್ ಪಿ. ಇವ್ರು ಫೋಟೋ ತೆಗಿಬೇಕು, ಇವರೇ ಫೋಟೋದಲ್ಲಿದ್ದಾರೆ. ಹಾಗಾದ್ರೆ ಫೋಟೋ ತೆಗಿತಿರೋರು ಯಾರು? ಆಯ್ತು ಸರ್, ಇವ್ರ ಹೆಸರು ಎಲ್ಲಾದ್ರೂ ಇದೆಯಾ ಸರ್ ಇಲ್ಲಿ? ಇವ್ರ ಹೆಸರು ಎಲ್ಲಾದ್ರೂ ಇದೆಯಾ ನೋಡಿ ಸರ್ ಇಲ್ಲಿ.